Dharma Sampada ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ಭಗವದ್ಗೀತೆ ಮಹಾಭಾರತದ ಒಂದು ಸಣ್ಣ ಭಾಗ. ನಾವು ಭಗವದ್ಗೀತೆಯ ಘಟನೆಯನ್ನು ಮಾತ್ರ ನೋಡುತ್ತಾ ವಿಷಯಗಳನ್ನು ನಿರ್ಣಯಿಸುತ್ತೇವೆ, ಆದರೆ ಯುದ್ಧಕ್ಕೆ ಕಾರಣವಾದ ಘಟನೆಗಳನ್ನು ನಿರ್ಲಕ್ಷಿಸುತ್ತೇವೆ. ಹಾಗಾಗಿ ಯುದ್ಧವನ್ನು ತಪ್ಪಾಗಿ ನಿರ್ಣಯಿಸುತ್ತೇವೆ. ಗೀತೆಯಲ್ಲಿ krishna ಅರ್ಜುನನನ್ನು ಯುದ್ಧದಲ್ಲಿ ಹೋರಾಡಲು ಪ್ರೋತ್ಸಾಹಿಸುತ್ತಾನೆ. ಕ್ಷತ್ರಿಯನಾಗಿ ಅದು ಅವನ ಕರ್ತವ್ಯ ಎಂದು ಹೇಳುತ್ತಾನೆ. ಹೋರಾಟದ ಕರ್ತವ್ಯ ಎಂಬುದು ಇತರ ಮನುಷ್ಯರನ್ನು ಕೊಲ್ಲುವುದಲ್ಲ. ಅದು ಕ್ಷತ್ರಿಯನ ಕರ್ತವ್ಯವೆಂದರೆ ಕೇವಲ ಬುದ್ಧಿಹೀನವಾಗಿ ಹೋರಾಡುವುದಲ್ಲ, ಅಧರ್ಮ ಮತ್ತು ಅನ್ಯಾಯದ ವಿರುದ್ಧ ಹೋರಾಡುವುದು, ಧರ್ಮವನ್ನು ಮತ್ತು ದುರ್ಬಲರನ್ನು ರಕ್ಷಿಸುವುದು. ಈಗ ವಿಷಯಗಳನ್ನು ಸರಿಯಾಗಿ ಸನ್ನಿವೇಶಕ್ಕೆ ಸೇರಿಸೋಣ. ಪಾಂಡವರು ಮತ್ತು ಕೌರವರು ಸೋದರ ಸಂಬಂಧಿಗಳು. ಪಾಂಡವರು ಯಾವಾಗಲೂ ಧರ್ಮವನ್ನು ಎತ್ತಿ ಹಿಡಿದು ಧರ್ಮದ ಹಾದಿಯಲ್ಲಿ ನಡೆದರು. ಕೌರವರು ಇದಕ್ಕೆ ವಿರುದ್ಧವಾಗಿದ್ದರು. ಹಾಗಾಗಿ ಅರ್ಜುನ ಕೌರವರ ವಿರುದ್ಧ ಮತ್ತು ಅವರನ್ನು ಬೆಂಬಲಿಸುವವರ ವಿರುದ್ಧ ಹೋರಾಡುತ್ತಾನೆ. ಮಹಾಭಾರತದ ಉದ್ದಕ್ಕೂ ಕೌರವರು ಪ್ರತಿ ಹಂತದಲ್ಲೂ ಅಧರ್ಮ, ಅನ್ಯಾಯ ಮತ್ತು ಮಾನವೀಯತೆಯನ್ನು ಸಂಪೂರ್ಣವಾಗಿ ತ್ಯಜಿಸಿದ್ದರು. ಕೌರವ ಸಹೋದರರು ಮಾಡಿದ ಅಧರ್ಮದ ಕೆಲಸಗಳು ಮತ್ತು ಪಾಂಡವ ಸಹೋದರರು ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವ ಏನು ಮಾಡಿದರು ಎಂಬುದು ಇಲ್ಲಿದೆ. ಕೌರವರು ಪಾಂಡವ ಸಹೋದರನಾಗಿದ್ದ ಭೀಮನಿಗೆ ವಿಷಪೂರಿತ ಆಹಾರವನ್ನು ನೀಡಿ ನಂತರ ಸರೋವರದಲ್ಲಿ ಮುಳುಗಿಸಿ ಕೊಲ್ಲಲು ಪ್ರಯತ್ನಿಸಿದರು. ನಾಗಾಗಳು ಭೀಮನನ್ನು ಉಳಿಸಿ ವಿಷದಿಂದ ಅವನನ್ನು ರಕ್ಷಿಸಿದ್ದರಿಂದ ಆ ಯೋಜನೆ ವಿಫಲವಾಯಿತು. ಪಾಂಡವರು ತಮ್ಮ ಸೋದರ ಸಂಬಂಧಿಗಳಾದ ಕೌರವರನ್ನು ಎದುರಿಸಲಿಲ್ಲ. ನಂತರ ಕೌರವರು ತಮ್ಮ ತಾಯಿ ಸೇರಿದಂತೆ ಎಲ್ಲಾ ಪಾಂಡವ ಸಹೋದರರನ್ನು ಲಕ್ಷಗೃಹ ಎಂಬ ಅರಮನೆಯಲ್ಲಿ ಬೆಂಕಿಯಿಂದ ಕೊಲ್ಲಲು ಪ್ರಯತ್ನಿಸಿದರು. ಪಾಂಡವರು ಬೆಂಕಿಯಿಂದ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾದ ಕಾರಣ ಆ ಯೋಜನೆಯು ವಿಫಲವಾಯಿತು ಮತ್ತು ನಂತರ ಕೌರವರನ್ನು ಎದುರಿಸುವ ಬದಲು ಅವರು ಅಡಗಿಕೊಂಡರು. ಕೌರವರು ಸ್ವಂತ ಸಹೋದರರನ್ನು ಕೊಲ್ಲಲು ಬಯಸಿದಾಗ ಏನು ಅರ್ಥ ಎಂದು ಪಾಂಡವರು ಯೋಚಿಸಿದರು. ಪಾಂಡವರು ದ್ರೌಪದಿಯನ್ನು ಮದುವೆಯಾದಾಗ ಅವರನ್ನು ಪತ್ತೆಹಚ್ಚಲಾಯಿತು. ರಾಜ್ಯವನ್ನು ಆಳುವುದು ಮತ್ತು ಮುನ್ನಡೆಸುವುದು ಅವರ ಕರ್ತವ್ಯವಾದ್ದರಿಂದ ರಾಜ್ಯಕ್ಕೆ ಹಿಂತಿರುಗಬೇಕಾಯಿತು. ಆದರೆ ಕೌರವರು ಹಾಗೆ ಆಗುವುದನ್ನು ಬಯಸದೆ ನಾಟಕವನ್ನು ರಚಿಸಿದರು. ಅದು ರಾಜ್ಯ ವಿಭಜನೆಗೆ ಕಾರಣವಾಯಿತು. ಪಾಂಡವರು ಬಂಜರು ಭೂಮಿಗೆ ಹೋಗಿ ಅಲ್ಲಿ ತಮ್ಮ ರಾಜ್ಯವನ್ನು ನಿರ್ಮಿಸಬೇಕಾಯಿತು. ಪಾಂಡವರು ಎಲ್ಲಾ ಕಷ್ಟಪಟ್ಟು ಕೆಲಸ ಮಾಡಿ ಇಂದ್ರಪ್ರಸ್ಥ ಎಂಬ ರಾಜ್ಯವನ್ನು ರಚಿಸಿದರು. ಅದು ಕೌರವರ ರಾಜ್ಯಕ್ಕೆ ಪ್ರತಿಸ್ಪರ್ಧಿಯಾಗಿತ್ತು. ಆದ್ದರಿಂದ ಅವರು ಪಾಂಡವರ ಯಶಸ್ಸಿನ ಬಗ್ಗೆ ಅಸೂಯೆ ಪಟ್ಟರು. ಕೌರವರು ತಮ್ಮ ಚಿಕ್ಕಪ್ಪ ಶಕುನಿಯೊಂದಿಗೆ ಸೇರಿ ಪಗಡೆ ಆಟವಾಡಲು ಪಾಂಡವರನ್ನು ಜೂಜಾಟದಲ್ಲಿ ವಂಚಿಸಿ ಅವರ ರಾಜ್ಯವನ್ನೆಲ್ಲ ಕಸಿದುಕೊಳ್ಳಲು ಒಂದು ಕುತಂತ್ರದ ಯೋಜನೆಯನ್ನು ರೂಪಿಸಿದರು. ಈ ಯೋಜನೆ ಫಲಿಸಿತು. ಕೌರವರಲ್ಲಿ ಅತ್ಯಂತ ಕೆಟ್ಟವನಾದ ಕೌರವ ದುರ್ಯೋಧನನು ಪಾಂಡವ ಸಹೋದರರ ಪತ್ನಿ ದ್ರೌಪದಿಯನ್ನು ತನ್ನ ಗುಲಾಮರನ್ನಾಗಿ ಮಾಡಿಕೊಳ್ಳುವವರೆಗೂ ಹೋದನು. ನಂತರ ತನ್ನ ಕಿರಿಯ ಸಹೋದರನಿಗೆ ದ್ರೌಪದಿಯ ಕೂದಲನ್ನು ನಿರ್ದಯವಾಗಿ ಹಿಡಿದು ಜೂಜಾಟ ನಡೆಯುತ್ತಿರುವ ರಾಜಸಭೆಗೆ ಕರೆತಂದು ಎಲ್ಲರ ಮುಂದೆ ಅವಳನ್ನು ಬೆತ್ತಲೆಗೊಳಿಸುವಂತೆ ಆದೇಶಿಸಿದನು.
ಅದೃಷ್ಟವಶಾತ್ krishna ಧರ್ಮ ದ್ರೌಪದಿಗೆ ಈ ಅವಮಾನದಿಂದ ಸಹಾಯ ಮಾಡಿದನು. ಇಷ್ಟೆಲ್ಲ ಆದ ನಂತರ ಕೌರವರು ಪಾಂಡವರನ್ನು ಹನ್ನೆರಡು ವರ್ಷಗಳ ಕಾಲ ವನವಾಸಕ್ಕೆ ಹೋಗಲು ಆದೇಶಿಸಿದರು. ಮತ್ತು ಅವರು ತಮ್ಮಲ್ಲಿದ್ದ ಎಲ್ಲವನ್ನೂ ಜೂಜಾಡಿದ್ದರಿಂದ ಒಂದು ವರ್ಷ ಅಡಗಿಕೊಳ್ಳಲು ಆದೇಶಿಸಿದರು. ಕೌರವರು ಜೂಜಾಟದ ಪಂದ್ಯದಲ್ಲೂ ಮೋಸ ಮಾಡಿದರು ಎಂಬುದನ್ನು ನೆನಪಿಡಿ. ಮತ್ತು ಆಗ ಮಾತ್ರ ಅವರು ಕಳೆದುಕೊಂಡ ರಾಜ್ಯವನ್ನು ಅವನು ಹಿಂದಿರುಗಿಸುತ್ತಾನೆ. ಹನ್ನೆರಡು ವರ್ಷಗಳ ವನವಾಸದ ನಂತರ ಕೌರವರು ಒಂದು ವರ್ಷದ ಅಡಗುತಾಣದಲ್ಲಿ ಪಾಂಡವರನ್ನು ವಶಪಡಿಸಿಕೊಂಡರೆ ಪಾಂಡವರು ಮತ್ತೆ ಹದಿಮೂರು ವರ್ಷಗಳ ಶಿಕ್ಷೆಯನ್ನು ಪುನರಾವರ್ತಿಸಬೇಕಾಗುತ್ತದೆ ಎಂಬ ಷರತ್ತಿನೊಂದಿಗೆ. ಪಾಂಡವರು ಹದಿಮೂರು ವರ್ಷಗಳ ಶಿಕ್ಷೆಯನ್ನು ಒಪ್ಪಿಕೊಂಡು ಪೂರ್ಣಗೊಳಿಸಿದರು. ಆದರೆ ಕೌರವರು ತಮ್ಮ ರಾಜ್ಯವನ್ನು ಹಿಂದಿರುಗಿಸಲು ನಿರಾಕರಿಸಿದರು. ಈ ಹಂತದಲ್ಲೂ ಪಾಂಡವರು ಯುದ್ಧವನ್ನು ತಪ್ಪಿಸಲು ಬಯಸಿದ್ದರು. ಆದ್ದರಿಂದ ಅವರು ಒಪ್ಪಂದಕ್ಕೆ ಬಂದು ಯುದ್ಧವನ್ನು ತಪ್ಪಿಸಲು ಕೃಷ್ಣನನ್ನು ತಮ್ಮ ರಾಜತಾಂತ್ರಿಕನನ್ನಾಗಿ ಕಳುಹಿಸಿದರು. ಪಾಂಡವರಿಗೆ ಆಳಲು ಕೇವಲ ಐದು ಪಟ್ಟಣಗಳನ್ನು ಮಾತ್ರ ನೀಡುವಂತೆ ಕೃಷ್ಣನು ಕೌರವರನ್ನು ಕೇಳಿದನು. ಆಗ ಕೌರವರು ಪಾಂಡವರು ನಿರ್ಮಿಸಿದ ರಾಜ್ಯವನ್ನು ಹಿಂತಿರುಗಿಸಲು ಒಪ್ಪಲಿಲ್ಲ. ಆದರೆ ದುರಹಂಕಾರಿಗಳು ಮತ್ತು ಕೌರವರು ಪಾಂಡವರಿಗೆ ಒಂದು ಸೂಜಿಯ ತುದಿಗೆ ಹೊಂದಿಕೊಳ್ಳುವಷ್ಟು ಭೂಮಿಯನ್ನು ಸಹ ನೀಡುವುದಿಲ್ಲ ಎಂದು ಕೃಷ್ಣನಿಗೆ ಹೇಳಿದರು. ಮತ್ತು ಕೃಷ್ಣನನ್ನು ಸೆರೆಹಿಡಿದು ಜೈಲಿಗೆ ಹಾಕಲು ಮುಂದಾದರು. ಆದರೆ ಸೆರೆಹಿಡಿಯುವ ಭಾಗವು ವಿಫಲವಾಯಿತು ಮತ್ತು ಇದರಿಂದಾಗಿ ಯುದ್ಧವು ಫಲಿತಾಂಶವಾಯಿತು. ಎಲ್ಲದಕ್ಕೂ ಒಂದು ಮಿತಿ ಇದೆ. ಕೆಟ್ಟ ಜನರು ಕೆಟ್ಟ ಕೆಲಸಗಳನ್ನು ಮಾಡಲು ಬಿಟ್ಟು ಅವರನ್ನು ಶಿಕ್ಷಿಸದಿದ್ದರೆ ಅವರು ಅದನ್ನು ಮಾಡುತ್ತಲೇ ಇರುತ್ತಾರೆ. ಏಕೆಂದರೆ ಅವರಿಗೆ ಸವಾಲು ಹಾಕುವುದರಿಂದ ಯಾವುದೇ ಪರಿಣಾಮಗಳಿಲ್ಲ. ಸಮಾಜವು ಹಾಳಾಗುತ್ತದೆ ಮತ್ತು ಅವರು ಎಲ್ಲಾ ಕೆಟ್ಟ ಕೆಲಸಗಳನ್ನು ಮಾಡಬಹುದು ಮತ್ತು ಯಾರೂ ನಿಮ್ಮನ್ನು ಎದುರಿಸುವುದಿಲ್ಲ ಎಂಬ ಸಂದೇಶವನ್ನು ಸಹ ರವಾನಿಸುತ್ತದೆ. ಪಾಂಡವರು ಹೋರಾಡುತ್ತಿರುವುದು ರಾಜ್ಯಗಳನ್ನು ಪಡೆಯಲು ಅಲ್ಲ, ನ್ಯಾಯವನ್ನು, ಧರ್ಮವನ್ನು ರಕ್ಷಿಸಲು. ಅವರು ಧರ್ಮವನ್ನು ರಕ್ಷಿಸಲು ಧರ್ಮಯುದ್ಧದಲ್ಲಿದ್ದಾರೆ, ಅಧರ್ಮ ಮತ್ತು ಅನ್ಯಾಯದ ವಿರುದ್ಧ ಹೋರಾಡಲು. ಇದಕ್ಕಾಗಿಯೇ ಅವರು ಹೋರಾಡಬೇಕಾಗಿದೆ. ಯುದ್ಧದ ಸಮಯದಲ್ಲಿ ಅರ್ಜುನನು ಮೋಹಗಳಿಂದ ತುಂಬಿದ್ದನು. ಅವನು ತನ್ನ ಸ್ವಂತ ಸೋದರ ಸಂಬಂಧಿಗಳೊಂದಿಗೆ ಹೋರಾಡಬೇಕಾಯಿತು. ಅವನ ಗುರುಗಳು, ಅಜ್ಜ ಮತ್ತು ಇತರ ಸಂಬಂಧಿಕರು ದುರ್ಬಲರಾದರು. ಅಧರ್ಮ ತುಂಬಿದ ಕೌರವರು ಸೋದರ ಸಂಬಂಧಿಗಳಾಗಿದ್ದರಿಂದ ಮಾತ್ರ ಅವನು ಅವರೊಂದಿಗೆ ಹೋರಾಡಲು ಸಿದ್ಧನಾಗಿರಲಿಲ್ಲ. ಕೊನೆಗೆ ಅಧರ್ಮದಿಂದ ತುಂಬಿದ ಕೌರವರ ಜೊತೆಗೆ ಯುದ್ಧ ಮಾಡಿ ಅವರನ್ನು ಸೋಲಿಸಿ ಅರ್ಜುನ ಧರ್ಮವನ್ನು ಎತ್ತಿ ಹಿಡಿದನು. ಯುದ್ಧದ ಮೂಲ ಅಂಶಗಳ ಬೋಧನೆ. ಭಗವದ್ಗೀತೆಯಲ್ಲಿ ಕರ್ತವ್ಯ, ಕ್ರಿಯೆ, ಜ್ಞಾನ ಮತ್ತು ಭಕ್ತಿಯ ಸ್ವರೂಪದ ಕುರಿತಾದ ಚರ್ಚೆಗಳು ಯುದ್ಧದ ನೀತಿಶಾಸ್ತ್ರ ಮತ್ತು ಸಾಮಾಜಿಕ ಕ್ರಮದ ನಿರ್ವಹಣೆಯ ಬಗ್ಗೆ ತಿಳಿಸಿಕೊಡುತ್ತವೆ. ಸಂಘರ್ಷದ ಬಗ್ಗೆ ಗೀತೆಯ ನಿಲುವನ್ನು ಅರ್ಥಮಾಡಿಕೊಳ್ಳಲು ಈ ಮೂಲ ಬೋಧನೆಗಳು ಅತ್ಯಗತ್ಯ. ಧರ್ಮದ ಪರಿಕಲ್ಪನೆ. ನಮ್ಮ ಸನಾತನ ಧರ್ಮದಲ್ಲಿ ಧರ್ಮವು ವೈಯಕ್ತಿಕ ನಡವಳಿಕೆಯನ್ನು ನಿಯಂತ್ರಿಸುವ ನೈತಿಕ ಮತ್ತು ಸಂಹಿತೆಗಳನ್ನು ಸೂಚಿಸುತ್ತದೆ.
ಭಗವದ್ಗೀತೆ ಯುದ್ಧದ ನಡುವೆಯೂ ಈ ಸಂಹಿತೆಗಳನ್ನು ಎತ್ತಿ ಹಿಡಿಯುವ ಕರ್ತವ್ಯದ ಮೇಲೆ ಬಲವಾದ ಒತ್ತು ನೀಡುತ್ತದೆ. ಯುದ್ಧದಲ್ಲಿ ಹೋರಾಡುವ ಬಗ್ಗೆ ಅರ್ಜುನನ ಸಂದಿಗ್ಧತೆ, krishna ಅವನ ಧರ್ಮದ ಕೇಂದ್ರವಾಗಿರುವ ಕ್ಷತ್ರಿಯ ಕರ್ತವ್ಯವನ್ನು ಪೂರೈಸುವ ಮಹತ್ವದ ಬಗ್ಗೆ ಅರ್ಜುನನಿಗೆ ಹೇಳಿದಾಗ ಪರಿಹಾರ ಕಂಡುಕೊಳ್ಳುತ್ತಾನೆ. ಕರ್ಮಯೋಗ, ಕ್ರಿಯೆಯ ಮಾರ್ಗ. ಕರ್ಮಯೋಗವು ಕ್ರಿಯೆಯ ಮಾರ್ಗವನ್ನು ಚರ್ಚಿಸುತ್ತದೆ ಮತ್ತು ಫಲಿತಾಂಶಗಳಿಗೆ ಅಂಟಿಕೊಳ್ಳದೆ ನಿಸ್ವಾರ್ಥ ಸೇವೆಯನ್ನು ಸೂಚಿಸುತ್ತದೆ. ಈ ಸಂದರ್ಭದಲ್ಲಿ ಅರ್ಜುನನು ವಿಜಯದ ಫಲಗಳ ಬಯಕೆ ಅಥವಾ ಸೋಲಿನ ಭಯವಿಲ್ಲದೆ ಯೋಧನಾಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸಲು ಮಾರ್ಗದರ್ಶನ ನೀಡಲ್ಪಡುತ್ತಾನೆ. ಧರ್ಮದ ಪ್ರಕಾರ ಬದುಕುವ ಸಾಧನವಾಗಿ ಸರಿಯಾದ ಕ್ರಿಯೆಯ ಮೇಲೆ ಗಮನ ಹರಿಸಲಾಗಿದೆ. ಜ್ಞಾನ ಯೋಗ ಅಥವಾ ಜ್ಞಾನದ ಮಾರ್ಗವು ಆತ್ಮ ಮತ್ತು ಅಂತಿಮ ವಾಸ್ತವವಾದ ಬ್ರಹ್ಮನ ತಿಳುವಳಿಕೆಯನ್ನು ಪರಿಶೋಧಿಸುತ್ತದೆ. ಭಗವದ್ಗೀತೆಯು ತಾತ್ಕಾಲಿಕ ಪ್ರಪಂಚದ ನಡುವೆ ಆತ್ಮದ ಅವಿನಾಶಿ ಸ್ವರೂಪವನ್ನು ವಿವೇಚಿಸುವುದರಲ್ಲಿ ನಿಜವಾದ ಬುದ್ಧಿವಂತಿಕೆ ಅಡಗಿದೆ ಎಂದು ತಿಳಿಸುತ್ತದೆ. ಇದು ವ್ಯಕ್ತಿಗಳು ಪ್ರಬುದ್ಧ ಜ್ಞಾನದ ಸ್ಥಳದಿಂದ ಕಾರ್ಯನಿರ್ವಹಿಸಲು ಮಾರ್ಗದರ್ಶನ ನೀಡುತ್ತದೆ. ಭಕ್ತಿ ಯೋಗವು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಮೋಕ್ಷದ ಸಾಧನವಾಗಿ ದೇವರಿಗೆ ಭಕ್ತಿಯನ್ನು ಒತ್ತಿ ಹೇಳುತ್ತದೆ. ಗೀತೆಯಲ್ಲಿ ಕೃಷ್ಣನಿಂದ ಪ್ರತಿನಿಧಿಸಲ್ಪಟ್ಟ ದೇವರ ಮೇಲಿನ ಶುದ್ಧ ಮತ್ತು ನಿಸ್ವಾರ್ಥ ಪ್ರೀತಿ ಅಥವಾ ಭಕ್ತಿ ಮೂಲಕ ಒಬ್ಬರು ಮೋಕ್ಷ ಪಡೆಯಬಹುದು ಎಂದು ಅದು ಕಲಿಸುತ್ತದೆ. ಯುದ್ಧದ ಹೋರಾಟ ಸೇರಿದಂತೆ ಜೀವನದ ಸವಾಲುಗಳನ್ನು ಜಯಿಸಲು ಭಕ್ತಿಯನ್ನು ಇಲ್ಲಿ ಪ್ರಬಲ ಶಕ್ತಿಯಾಗಿ ಬಳಸಲಾಗಿದೆ. ಯುದ್ಧ ಮತ್ತು ಕರ್ತವ್ಯದ ಸಂದಿಗ್ಧತೆ. ಯುದ್ಧದ ಸಂದರ್ಭದಲ್ಲಿ ಕರ್ತವ್ಯ ಮತ್ತು ನೈತಿಕತೆಯ ಕುರಿತು ತಿಳಿಸುವ ಆಳವಾದ ಸಂಭಾಷಣೆಯನ್ನು ಭಗವದ್ಗೀತೆ ಹೇಳುತ್ತದೆ. ಇದು ಯೋಧ ಅರ್ಜುನ ಮತ್ತು ಅವನ ರಥ ಸಾರಥಿ ಕೃಷ್ಣನ ನಡುವಿನ ಸಂವಾದದ ಮೂಲಕ ತನ್ನ ಸಂದೇಶವನ್ನು ತಿಳಿಸುತ್ತದೆ. ಕರ್ತವ್ಯ ನೈತಿಕತೆ. ಒಬ್ಬ ಯೋಧನಾಗಿ ತನ್ನ ಕರ್ತವ್ಯವು ತನ್ನ ಸ್ವಂತ ಸಂಬಂಧಿಕರ ವಿರುದ್ಧ ಹೋರಾಡಲು ಹಿಂಜರಿಯುವುದರೊಂದಿಗೆ ಧರ್ಮ ಸಂಕಟದಲ್ಲಿ ಅರ್ಜುನನು ತನ್ನನ್ನು ಕಂಡುಕೊಳ್ಳುತ್ತಾನೆ. ಯುದ್ಧದ ನೀತಿಶಾಸ್ತ್ರವನ್ನು ಪ್ರಶ್ನಿಸಲಾಗಿದೆ, ಭಗವದ್ಗೀತೆಯ ಕೇಂದ್ರ ವಿಷಯವನ್ನು ಎತ್ತಿ ತೋರಿಸುತ್ತದೆ. ಕರ್ತವ್ಯ ಅಥವಾ ಧರ್ಮವು ತನ್ನ ಸಂಬಂಧಿಕರನ್ನು ಕೊಲ್ಲುವ ಮೂಲಕ ಅವನು ಮಾಡುವ ವೈಯಕ್ತಿಕ ಪಾಪಕ್ಕೆ ವಿರುದ್ಧವಾಗಿದೆ. ಇದು ಆಳವಾದ ನೈತಿಕ ಹೋರಾಟವನ್ನು ಬಹಿರಂಗಪಡಿಸುತ್ತದೆ. ಸದಾಚಾರ ಮತ್ತು ನ್ಯಾಯಯುತ ಯುದ್ಧ. ಗೀತೆಯು ನ್ಯಾಯಯುತ ಯುದ್ಧದ ಪರಿಕಲ್ಪನೆಯನ್ನು ಪರಿಚಯಿಸುತ್ತದೆ, ಅಲ್ಲಿ ಯುದ್ಧವು ದುಷ್ಟತನದ ವಿರುದ್ಧ ಧರ್ಮಕ್ಕಾಗಿ ಹೋರಾಡಿದಾಗ ಮಾತ್ರ ಸಮರ್ಥನೆಯಾಗುತ್ತದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಹೋರಾಡುವುದು ಅರ್ಜುನನ ಕರ್ತವ್ಯ ಎಂದು krishna ವಿವರಿಸುತ್ತಾನೆ, ಏಕೆಂದರೆ ಅದು ದಬ್ಬಾಳಿಕೆಯ ವಿರುದ್ಧದ ಯುದ್ಧವಾಗಿದ್ದು ನ್ಯಾಯಯುತ ಯುದ್ಧ ಸಿದ್ಧಾಂತದ ತತ್ವಗಳಿಗೆ ಅನುಗುಣವಾಗಿರುತ್ತದೆ. ಯುದ್ಧವು ನ್ಯಾಯಯುತ ಕಾರಣಕ್ಕಾಗಿ ನಡೆಯುವವರೆಗೆ ಅದು ಪಾಪವಲ್ಲ ಎಂದು krishna ಅರ್ಜುನನಿಗೆ ಭರವಸೆ ನೀಡುತ್ತಾನೆ. ಹಿಂಸೆಯ ವಿರುದ್ಧದ ಹೋರಾಟ. ಕೃಷ್ಣನು ಹಿಂಸೆಯ ಬಗ್ಗೆ ಅರ್ಜುನನ ಹಿಂಜರಿಕೆಯನ್ನು ಸಹ ಉಲ್ಲೇಖಿಸುತ್ತಾನೆ. ಒಬ್ಬರ ಕರ್ತವ್ಯವನ್ನು ಪಾಲಿಸುವುದು ಲೌಕಿಕ ಹಿಂಸೆ ಮತ್ತು ಮರಣದ ಕಾಳಜಿಯನ್ನು ಮೀರಿಸುತ್ತದೆ ಎಂದು ಒತ್ತಿ ಹೇಳುತ್ತಾನೆ. ಗೀತೆಯು ಹಿಂಸೆಯನ್ನು ಪ್ರತಿಪಾದಿಸುವುದಿಲ್ಲ, ಆದರೆ ಸರಿಯಾದ ಕಾರಣಗಳಿಗಾಗಿ ಹೋರಾಡಿದಾಗ ಯೋಧನ ಕರ್ತವ್ಯದ ಅಗತ್ಯ ಭಾಗವಾಗಿ ಅದನ್ನು ಸ್ವೀಕರಿಸುತ್ತದೆ. ಈ ದೃಷ್ಟಿಕೋನವು ಶಾಂತಿವಾದಕ್ಕೆ ನೇರ ಸವಾಲಾಗಿದ್ದು, ಯುದ್ಧದ ನೈತಿಕತೆಯನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.